Audio Jungle.
371 ಜೆ ಕಾಯ್ದೆಯ ಸಮರ್ಪಕ ಅನುಷ್ಠಾನಕ್ಕಾಗಿ 371 ಜೆ ಅನುಷ್ಠಾನ ಸಮಿತಿಯ ನೇತೃತ್ವದಲ್ಲಿ ಎಲ್ಲಾ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಸಂಘ ಸಂಸ್ಥೆಗಳು ಮತ್ತು ಸಾಹಿತಿಗಳು, ವಿವಿಧ ಪಕ್ಷದ ರಾಜಕೀಯ ಮುಖಂಡರುಗಳು, ಕನ್ನಡಪರ ಸಂಘಟನೆಗಳು, ವಿವಿಧ ಶಾಲೆಯ ಕಾಲೇಜಿನ ಅಧ್ಯಕ್ಷರುಗಳು ಇಂದು 371 ಜೆ ಸಮರ್ಪಕ ಅನುಷ್ಠಾನಕ್ಕಾಗಿ ಗಾಂಧಿ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆಯನ್ನು ನಡೆಸಿದರು.
ನ್ಯಾಯವೆಲ್ಲಿ ಅಡಗಿದೆ?
ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ಯಾರ ಕೇಳಿ ಬಾನಿನಿಂದ ಸೂರ್ಯ ಬಿಸಿಲ ಚೆಲ್ಲುವ, ಯಾರಿಗಾಗಿ ವಾಯುದೇವ ಗಾಳಿಯಾಗಿ ಬೀಸುವ, ಯಾರ ಕರೆಗೆ ಮೇಘರಾಜ ಮಳೆಯ ಸುರಿಸುವ, ಯಾವ ಮನುಜ ನದಿಯ ನೀರ ತನ್ನದೆನ್ನುವ.
ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ? ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ, ನ್ಯಾಯವೆಲ್ಲಿ ಅಡಗಿದೆ?
ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ನೊಂದ ಜನರ ಮನಸ್ಸು ಇಂದು ಸಿಡಿದು ಕೆರಳಿ ನಿಂತಿದೆ. ಸಹನೆ ಎಂಬ ಮಾತು ಇಂದು ನಮಗೆ ಮರೆತು ಹೋಗಿದೆ. ದರ್ಪದಿಂದ ಜನರ ತುಳಿವ ಕಾಲವೆಂದು ಮುಗಿದಿದೆ. ಹಿಂಸೆಯಿಂದ ಸಾಧು ಜನರ ಮನದಿ ರೋಷ ಉಕ್ಕಿದೆ. ಸಂಘ ಶಕ್ತಿ ಸಿಂಹ ಶಕ್ತಿಯಾಗಿ ನುಗ್ಗಿದೆ. ಜನರ ಶಕ್ತಿಗೆದುರು ನಿಲ್ಲುವ ಶಕ್ತಿ ಎಲ್ಲಿದೆ?
ಈ ವೇಳೆ 371 ಜೆ ಅನುಷ್ಠಾನ ಸಮಿತಿಯ ಸದಸ್ಯರು ಮತ್ತು ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಹಾಗೂ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಅವರು 371 ಜೆ ಸಮರ್ಪಕ ಅನುಷ್ಠಾನ ಬಗ್ಗೆ ಮಾತನಾಡಿದರು.
ತರಿಸುವಂತ ಹೋರಾಟ ಆಗಬೇಕು, ನಿಮ್ಮ ಭವಿಷ್ಯ ಉಜ್ವಲ ಆಗಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಶಾಲಾ ಕಾಲೇಜುಗಳ ಮುಖ್ಯಸ್ಥರಿಗೂ ನಾನು ಈ ಸಂದರ್ಭದಲ್ಲಿ ಸ್ವಾಗತವನ್ನು ಮಾಡ್ತೇನೆ. ಅದೇ ರೀತಿ ಕನ್ನಡ ಪರ ಸಂಘಟನೆಗಳ ಹೋರಾಟಗಾರರು ಹಾಗೂ ಮುಖ್ಯಸ್ಥರಿಗೆ ಮತ್ತೆ ಸ್ವಾಗತವನ್ನು ಮಾಡ್ತೇನೆ. ಈಗ ಜನಪ್ರತಿನಿಧಿಗಳಿಗೂ ನಾನು ಸ್ವಾಗತವನ್ನು ಮಾಡ್ತೇನೆ. ವಿವಿಧ ಸಂಘಟನೆಗಳ ಮುಖ್ಯಸ್ಥರಿಗೂ, ಅದೇ ರೀತಿ ನ್ಯಾಯವಾದಿಗಳು, ವಕೀಲರ ಸಂಘಕ್ಕೂ ನಾನು ಸ್ವಾಗತವನ್ನು ಮಾಡ್ತೇನೆ. ಇನ್ನು ಅನೇಕ ಇಲ್ಲಿರುವಂತಹ ಗಂಗಾವತಿ ಎಲ್ಲ ವರ್ತಕರಿಗೂ, ಪ್ರತಿಯೊಬ್ಬರು ಇಲ್ಲಿ ಬಂದಿರುವಂತಹ ಹಾಗೂ ಸಹಕಾರ ನೀಡುವಂತ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಹೆಸರನ್ನು ಹೇಳದೆ ನಾನು ಸ್ವಾಗತವನ್ನು.
ಸಂಭ್ರಮ ಆಚರಣೆ ಮಾಡ್ತಾ ಇದ್ರೆ ನಮ್ಮ ಭಾಗ ಮಾತ್ರ ಸ್ವತಂತ್ರವನ್ನ ಇರಲಿಲ್ಲ. ಇಲ್ಲಿ ಹಲವಾರು ಹೋರಾಟಗಳ ನಂತರ ಸೆಪ್ಟೆಂಬರ್ 17, 1948ಕ್ಕೆ ಸ್ವತಂತ್ರ ಬಂತು. ಅಲ್ಲಿವರೆಗೆ ನಾವಿನ್ನೂ ಹೈದರಾಬಾದಲ್ಲೇ ಇದ್ವಿ. ಕೊನೆಗೆ ಏಕೀಕರಣದ ಹೋರಾಟಕ್ಕೆ ಪ್ರತಿಫಲವಾಗಿ 1956 ನವೆಂಬರ್ 1ನೇ ತಾರೀಕಿಗೆ ಮೈಸೂರು ರಾಜ್ಯಕ್ಕೆ ನಾವೆಲ್ಲ ಸೇರ್ಪಡೆ ಆದ್ವಿ. ಕನ್ನಡ ಮಾತಾಡ್ತಕ್ಕಂಥ ಮೂರು ಜಿಲ್ಲೆ ರಾಯಚೂರು, ಬೀದರ್, ಗುಲ್ಬರ್ಗ. ತೆಲುಗು ಮಾತಾಡ್ತಕ್ಕಂಥ ಆಂಧ್ರಕ್ಕೆ ತೆಲಂಗಾಣ ಭಾಗ ಹೋಯ್ತು. ಮರಾಠಿ ಮಾತಾಡ್ತಕ್ಕಂಥ ಐದು ಜಿಲ್ಲೆ ಮರಾಠವಾಡ ಮಹಾರಾಷ್ಟ್ರಕ್ಕೆ ಹೋಯ್ತು. ಅವತ್ತಿಂದ ಇವತ್ತಿನವರೆಗೂ ನಾವು ಮೈಸೂರು ರಾಜ್ಯದಲ್ಲಿದ್ವಿ. 1973ಕ್ಕೆ ಮೈಸೂರು ಭಾಗಕ್ಕೆ ಕರ್ನಾಟಕ ಅಂತೇಳಿ ಘೋಷಣೆ ಆಗುತ್ತೆ. ಇಲ್ಲಿ ವಿಶೇಷ ಸ್ಥಾನಮಾನ 1919ಕ್ಕೆ ನವಾಬರ ಆಸ್ಥಾನದಲ್ಲಿ ಮುಲ್ಕಿ ರೂಲ್ ಅಂತ ಇತ್ತು. ಆ ಮುಲ್ಕಿ ರೂಲ್ ನ ಆಧಾರವಾಗಿಟ್ಟುಕೊಂಡೇ ನಮ್ಮಲ್ಲಿ ಹೋರಾಟಗಳು ಪ್ರಾರಂಭ ಆಗ್ತವೆ. ಆ ಹೋರಾಟಕ್ಕೆ ಪ್ರತಿಫಲವಾಗಿ ತೆಲಂಗಾಣ ಭಾಗಕ್ಕೆ 1973ರಲ್ಲಿ ಆರ್ಟಿಕಲ್ 371D ಬರುತ್ತೆ. ಅದಾದ 40 ವರ್ಷಗಳ ನಿರಂತರ ಹೋರಾಟದೊಂದಿಗೆ ವೈಜ್ನಾಥ್ ಪಾಟೀಲ್ ರವರ ನೇತೃತ್ವದೊಳಗೆ ಹೋರಾಟ ಪ್ರಾರಂಭ ಆಗುತ್ತೆ. ಈ ಭಾಗದ ಕಲ್ಯಾಣ ಕರ್ನಾಟಕದ ಭಾಗದ ಜನರು ಮಲ್ಲಿಕಾರ್ಜುನ್ ಖರ್ಗೆ ಅವರು UPA ಸರ್ಕಾರ ಹಾಗೆ ಸುಷ್ಮಾ ಸ್ವರಾಜ್ ಅವರು ವಿರೋಧ ಪಕ್ಷ ನಾಯಕಿಯಾಗಿರ್ತಕ್ಕಂಥ NDA ಸರ್ಕಾರದ ಎರಡೂ ಸರ್ಕಾರದ ಬೆಂಬಲದೊಂದಿಗೆ 2013 ಜನವರಿ 1ಕ್ಕೆ ಈ ಭಾಗಕ್ಕೆ ಆರ್ಟಿಕಲ್ 371J ಜಾರಿ ಆಗುತ್ತೆ. 371J ಬಂದಾಕ್ಷಣಕ್ಕೆ ನಮ್ಮ ಬದುಕು ಬಂಗಾರ ಆಗೋಗುತ್ತೆ. ನಮ್ಮ ಭಾಗದ ಎಲ್ಲ ಶಾಲಾ ಕಾಲೇಜುಗಳು, ರಸ್ತೆಗಳು ಉನ್ನತೀಕರಣ ಆಗ್ತವೆ. ಬೆಂಗಳೂರು ಮೈಸೂರು ಭಾಗವನ್ನ ಮೀರಿಸುವ ಮಟ್ಟಕ್ಕೆ ಆಗುತ್ತೆ ಅಂತ ಕನಸಿತ್ತು. ಆದರೆ ಆ ಕನಸು ಅನುಷ್ಠಾನ ಸಮಿತಿ ಮಾಡೋದ್ರೊಳಗಾಗಿ ಅದು ಸಮರ್ಪಕವಾಗಿ ಆಗ್ಲಿಲ್ಲ. ಆಗೇ ಇಲ್ಲ ಅಂತಲ್ಲ, ಆಗಿದೆ. ಎಷ್ಟಾಗ್ಬೇಕಾಗಿತ್ತೋ ಅಷ್ಟಾಗಿಲ್ಲ. ಆ ಕಾರಣಕ್ಕೆ ಈಗ ನಮ್ಮ ಮುಂದೆ ದೊಡ್ಡ ಸವಾಲಿದೆ. ಸಮರ್ಪಕ ಅನುಷ್ಠಾನ ಆಗಲೇಬೇಕು.
ಪ್ರಮೋಷನ್ ಅಲ್ಲಿ ಸಮಸ್ಯೆ ಆಗ್ತಾ ಇದೆ. ನಮ್ಮ ಸಂಖ್ಯೆಗೆ ಅನುಗುಣವಾಗಿ 25% ಆ ಭಾಗದಲ್ಲಿ ಮೀಸಲಾತಿ ಕೊಡಬೇಕಾಗಿತ್ತು. ಕೋರ್ಟ್ಗೆ ಸ್ಟೇ ಹೋಗೋದ್ರ ಮೂಲಕ ಕೇವಲ 8% ಕೊಟ್ಟಿದ್ದಾರೆ. ಅಲ್ಲೂ ಅನ್ಯಾಯ ಆಗಿದೆ. ಆ 8% ಸಮರ್ಪಕ ಜಾರಿ ಆಗ್ತಾ ಇಲ್ಲ. ವಿದ್ಯಾರ್ಥಿಗಳಲ್ಲಿ ಹೈಯರ್ ಎಜುಕೇಶನ್ಗೂ ಅನ್ಯಾಯ ಆಗ್ತಾ ಇದೆ, ನೌಕರಿಗಳಲ್ಲೂ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ ಸಹಿಸು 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 ಅಂದ್ರೆ ಎಲ್ಲಿವರೆಗೆ ಸರ್ಕೋಬಹುದು? ಗೋಡೆ ಬರೋವರೆಗೂ ಸರ್ಕೋಬಹುದು ಹೊರತು ಗೋಡೆ ಆಚೆ ಸರ್ಕೊಳ್ಳಿಕ್ಕೆ ಆಗಂಗಿಲ್ಲ. ಈಗ ಕಾಲ ಬಂದಿದೆ, ಅಬ್ ನಹೀ ತೋ ಕಭಿ ಭಿ ನಹೀ ಅನ್ನೋ ಮಟ್ಟಕ್ಕೆ. ಈಗ ನಾವು ಹೋರಾಟ ಮಾಡ್ಲಿಲ್ಲ ಅಂದ್ರೆ ನಮಗೆ ಮುಂದೆ ಭವಿಷ್ಯ ಇಲ್ಲ. ಆ ಕಾರಣಕ್ಕೆ ವಿದ್ಯಾರ್ಥಿಗಳಿಗೆ ಜಾಗೃತಿ ಮಾಡ್ಲಿಕ್ಕೆ ಇದೊಂದು ಸಾಂಕೇತಿಕ ಪ್ರತಿಭಟನೆ. ಈ ಪ್ರತಿಭಟನೆಗೆ ಎಲ್ಲರೂ ಸಹಕಾರವನ್ನು ಕೊಟ್ಟಿದ್ದಾರೆ. ಮುಂದಿನ ಯೋಜನೆ ಮತ್ತು ನಡೆಗಳ.
ಹಾಗಾಗಿ ದಯವಿಟ್ಟು ನನ್ನ ವಿದ್ಯಾರ್ಥಿ ಮಿತ್ರರು ಈ ಕಡೆ ಎಲ್ಲ ಬಂದಿರಿ, ಅಲ್ಲೆಲ್ಲ ನಿಂತ್ಕೋಬೇಡಿ. ಇದು ಪ್ರಯೋಜನ ಆಗ್ಬೇಕು, ಕೇಳ್ಬೇಕು. ಇವತ್ತು 371 ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಇದೆ ಅಂತೆಲ್ಲ ನಮ್ಮ ಮುಖಂಡರು ಮಾತಾಡ್ತಾರೆ ಇನ್ನು. ಹಾಗಾಗಿ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳು ಸೇರಿದೀವಿ, ವಿದ್ಯಾರ್ಥಿಗಳು ಪ್ರಳಯ ಆಗುವ ನಿಟ್ಟಿನಲ್ಲಿ ಸೇರಿದೀವಿ. ಸರ್ಕಾರಕ್ಕೆ ಎಚ್ಚರಿಕೆ ಬರಬೇಕಂದ್ರೆ ನಮ್ಮ ಶಕ್ತಿ ದೊಡ್ಡ ಕ್ರೌಡ್ ಇರ್ತದೆ. ದಯವಿಟ್ಟು ನೀವೆಲ್ಲ ಕುತ್ಕೊಳ್ರಿ.
ಒಂದು ವಾರದಿಂದ 371 ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ವಿ. ಬಹಳ ಜನಕ್ಕೆ ಒಂದು ಇಲ್ಲಿ ಕೂತಿರೋ ಎಲ್ಲ ಸ್ಟೂಡೆಂಟ್ಸ್ಗೆ ನಾನು ರಿಕ್ವೆಸ್ಟ್ ಏನಂದ್ರೆ, please give 1 hour, 100% sure we are going to give the best future. ಒಂದು ಇದು ಡೈರೆಕ್ಟ್ಲಿ ಬೆನಿಫಿಷಿಯರೀಸ್ ಇರೋರು ನೀವು. ಸೊ ದುರದೃಷ್ಟ, ಎಲ್ಲರೂ ಪ್ರಶ್ನೆ ಕೇಳ್ತಾರೆ ಎಲ್ಲ ಕಡೆ, 371 ಯಾಕೆ ಸಮರ್ಪಕವಾಗಿ ಅನುಷ್ಠಾನ ಆಗ್ತಾ ಇಲ್ಲ ಅಂತ. ಅದಕ್ಕೆ ಬಹುಮುಖ್ಯ ಕಾರಣ ಅಂದ್ರೆ ನಮ್ಮ ನಾಳುವ ರಾಜಕಾರಣಿಗಳಲ್ಲ, ನಮಗೆ ಅದರ ಜಾಗೃತಿಯ ಕೊರತೆ ತುಂಬಾ ಇದೆ. ಅದಕ್ಕೆ ಮೊದಲನೇದಾಗಿ ನಾನು ಮೂರು ವಿಷಯಗಳನ್ನು ನಿಮಗೆ ಸ್ಪಷ್ಟಪಡಿಸ್ಲಿಕ್ಕೆ ಇಷ್ಟಪಡ್ತೀನಿ. ಪಾಯಿಂಟ್ ನಂಬರ್ 1, 371 ಅನ್ನೋದು ಮೀಸಲಾತಿ ಅಲ್ಲ. ಇಲ್ಲಿರುವ ಎಲ್ಲರಿಗೂ ಮತ್ತೊಮ್ಮೆ ನಾನು ಸ್ಪಷ್ಟಪಡಿಸ್ತಾ ಇದ್ದೀನಿ. ಅದನ್ನು ಪದೇ ಪದೇ ಮೀಸಲಾತಿ ಮೀಸಲಾತಿ ಅಂತ ಬರೆದು ಅದರ ಸ್ಟೇಟಸ್ ಅನ್ನು ಕಡಿಮೆ ಮಾಡಬಾರ್ದು. ಅದು ಒಂದು ವಿಶೇಷ ಸೌಲಭ್ಯ, ನಮ್ಮ ಸಂವಿಧಾನ ಕೊಟ್ಟಿರ್ತಕ್ಕಂಥ ವಿಶೇಷ ಸೌಲಭ್ಯ ಆಗಿದೆ. ಪಾಯಿಂಟ್ ನಂಬರ್ 2, ಇದು ನಮಗೆ ಸಂವಿಧಾನಬದ್ಧವಾಗಿ ಸಿಕ್ಕಂತ ಒಂದು ಹಕ್ಕು ಹೊರತು ಯಾರೇ ಇದನ್ನು ನಮಗೆ ಭಿಕ್ಷೆ ಆಗಿ ಕೊಟ್ಟಿಲ್ಲ. ಅವ್ರಿಗೆಲ್ಲ ಒಂದು ವಾರ್ನಿಂಗ್ ಅನ್ನು ಇಲ್ಲಿಂದ ಕೊಡೋಣ. ಏಕೆಂದ್ರೆ ಇದು the great Baba Saheb Ambedkar ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಮೊದಲಿನಿಂದ ಇರ್ತಕ್ಕಂಥ ಒಂದು ಆರ್ಟಿಕಲ್ ಇದು. ಯಾರೋ ನಂತರ ಸೇರಿಸಿ ಕಲ್ಯಾಣ ಕರ್ನಾಟಕಕ್ಕೆ ವಿಶೇಷವಾಗಿ ಏನು ಮೀಸಲಾತಿಯನ್ನು ಕೊಟ್ಟಿಲ್ಲ. ಇದನ್ನು ಯುವ ಮಿತ್ರರು ಹೆಮ್ಮೆಯಿಂದ ಯಾವಾಗಲೂ ಹೇಳ್ಕೊಳ್ಬೇಕು. ಪಾಯಿಂಟ್ ನಂಬರ್ 3, ನಾವೆಲ್ಲ ಮಲ್ಕೊಂಡಿದ್ದೀವಿ, ದಯವಿಟ್ಟು ಎಚ್ಚೆತ್ಕೊಳ್ಳಿ. ಇದು ಪರ್ಮನೆಂಟ್ ಸ್ಟೇಟಸ್ ಅಲ್ಲ.
ಇದು ಆರ್ಟಿಕಲ್ನ 21ನೇ ಭಾಗದಲ್ಲಿ ಬರ್ತದೆ. 369 to 392 articles ಅಲ್ಲಿ ಬರೋದು. ಎಲ್ಲರಿಗೂ ಇಲ್ಲಿ ಗೊತ್ತಿದೆ, ಜಮ್ಮು ಅಂಡ್ ಕಾಶ್ಮೀರದ 370 ಅನ್ನು ತೆಗ್ದಾರೆ. ಸೊ ನಂತರ ಇರೋದೇ 371. ಇದು ಟೆಂಪರರಿ, ಟ್ರಾನ್ಸಿಷನಲ್ ಮತ್ತು ಪ್ರಾವಿಷನಲ್ ಅನ್ನೋ ಒಂದು ಸ್ಥಾನದಡಿಯಲ್ಲಿ ಟೆಂಪರರಿ ಆಗಿ ಕೊಟ್ಟಿರ್ತಕ್ಕಂಥ ಒಂದಿದು. ನಾವು ಹೀಗೆ ಮಲ್ಕೊಂಡ್ರೆ ಮುಂದೊಂದು ದಿನ ಇದಕ್ಕೆ ಅಪಾಯ ಬರಬಹುದು ಅನ್ನೋದಕ್ಕೆ ಈ ದಿನದ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರೋದು. ಸೊ ಅದಕ್ಕೆ ಈ ಮೂರು ಅಂಶಗಳನ್ನು ನೆನ್ಪಿಟ್ಕೊಂಡು ಇಂದಿನ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಒಂದು ಮೆಲುಕು ಹಾಕುವ. 10 ವರ್ಷ ಆಯ್ತು, ಬಹಳ ಜನ ಹೇಳ್ತಾರೆ ಅನುಷ್ಠಾನ ಸರಿ ಆಗಿದೆನೋ ಇಲ್ವೋ ಅಂತ. ಕಳೆದ 10 ವರ್ಷಗಳಿಂದ ನಾವು ಹೇಳ್ತಾ ಇದ್ದೀವಿ ಏನೇನು ಆಗ್ಬೇಕಾಗಿತ್ತು ಅಂತ. ಆದ್ರೆ ಆ ಎಲ್ಲ ಅಂಶಗಳು ಪಾಲನೆಗೆ ಬಂದಿಲ್ಲ. ಹಾಗಂತ ಕೆಲವು ಜನ ನಮ್ಗೆ ಎಂಪ್ಲಾಯೀಸ್ ಹೇಳ್ತಾ ಇರ್ತಾರೆ, ನಮ್ಮ ಹತ್ರ ಬಂದು ಹೇಳಿದಾಗ ಬಹಳ ನೋವಾಗುತ್ತೆ. ಏನ್ ನೋವು ಅಂದ್ರೆ, ಯಾಕನ್ನ 371 ತಂದ್ರಪ್ಪ ಅಂತ, ನಮ್ಮ ಪ್ರಮೋಷನ್ ಅಡ್ಡಿ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಅಷ್ಟು ಏನು ಇಲ್ಲ, ಸಾಕಷ್ಟು ಸೌಲಭ್ಯಗಳು ಸಿಕ್ಕಿದಾವೆ. ಆದ್ರೆ ಇದು ಪೂರ್ಣ ಸೌಲಭ್ಯ ನಮ್ಗೆ ಸಿಗ್ಬೇಕಾಗಿತ್ತು. ನೋಡಿ, 2000 ಇಸ್ವಿಯಲ್ಲಿ ನಂಜುಂಡಪ್ಪ ವರದಿ, ಹೈ ಪವರ್ ಕಮಿಟಿ ಅನ್ನೋದು ಒಂದು ವರದಿ ಕೊಟ್ಟಿದೆ. ಅದರಲ್ಲಿ 39 ಅತಿ ಹಿಂದುಳಿದ ತಾಲೂಕುಗಳು ಇದಾವೆ ಅಂತ. ಎಷ್ಟಿದಾವೆ ರಾಜ್ಯದಲ್ಲಿ? ಕರ್ನಾಟಕ ರಾಜ್ಯದಲ್ಲಿ 39 ಅತಿ ಹಿಂದುಳಿದ ತಾಲೂಕುಗಳಿದಾವೆ. ಆ 39ರಲ್ಲಿ 2000ದಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 21 ತಾಲೂಕುಗಳಿದ್ವು. 39 ಅತಿ ಹಿಂದುಳಿದ ತಾಲೂಕುಗಳಲ್ಲಿ 21 ತಾಲೂಕುಗಳು ನಮ್ಮ ಕಲ್ಯಾಣ ಕರ್ನಾಟಕದ ಇದು. 2000 ಈಗ 24ರ ವರ್ಷದ ನಂತರ ನಮ್ಗೆ 371 ಬಂದ ಮೇಲೆ ಇತ್ತೀಚೆಗೆ ಒಂದು CAG report ಮಾಡಿದೆ. ಅವರ ಕಮಿಟಿಯ ವರದಿ, ನಂಜುಂಡಪ್ಪ ವರದಿ ಅಂತೇನಿದೆ, ಆ ವರದಿಯಲ್ಲಿ ಕರ್ನಾಟಕದಲ್ಲಿ 39 ಅತಿ ಹಿಂದುಳಿದ ಜಿಲ್ಲೆಗಳು ಅಂತ ಗುರುತಿಸಿದ್ರು. ಅದರಲ್ಲಿ 21 ಜಿಲ್ಲೆಗಳು ಅಂದು ಕಲ್ಯಾಣ ಕರ್ನಾಟಕದ ಆಗಿದ್ವು. 20 ವರ್ಷದ ನಂತರ 2022 ಜೂನ್ 6ಕ್ಕೆ ಒಂದು ರಿಪೋರ್ಟ್ ಬರ್ತದೆ. ಆ ರಿಪೋರ್ಟ್ ಅಲ್ಲಿ ಇಡೀ ರಾಜ್ಯದಲ್ಲಿ 38 ತಾಲೂಕುಗಳು ಹಿಂದುಳಿದಿದ್ದಾವೆ ಅಂತ ರಿಪೋರ್ಟ್ ಬರ್ತದೆ. ನಮ್ಮ ದೌರ್ಭಾಗ್ಯ, ಕಲ್ಯಾಣ ಕರ್ನಾಟಕ 371J ತಂದ ಮೇಲೂ ಇವತ್ತಿಗೂ ಅದೇ 21 ಹಿಂದುಳಿದ ತಾಲೂಕುಗಳು ಇವತ್ತಿಗೂ ಹಾಗೆ ಕಲ್ಯಾಣ ಕರ್ನಾಟಕದಲ್ಲಿ ಉಳ್ಕೊಂಡಿವೆ. ಸೊ ಇದು ಮೊದಲನೇ ಅಂಶ. ನಾವು ಸೊ what not, ನೀವೇನ್ ರಾಜ್ಯದ ಸರಾಸರಿ ಅಂತ ತಗೊಳ್ಳಿ, 44.82 transition to high school to degree college ಹೋಗುವ ಸ್ಟೂಡೆಂಟ್ಗಳ ರೇಟ್ ಇದು 44.82. ಹೈಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಡಿಗ್ರಿ ಓದ್ಲಿಕ್ಕೆ ಹೋಗುವವರು. ದೌರ್ಭಾಗ್ಯವಶಾತ್ ಈ 10 ವರ್ಷಗಳ ನಂತರ ಶಿಕ್ಷಣಕ್ಕೆ ವಿಶೇಷವಾಗಿ ಇಲ್ಲಿ ಸೌಲಭ್ಯ ಇದ್ದಾಗಲೂ ಸಹ ನಮ್ಮ ಮಕ್ಕಳು PU ಇಂದ ಡಿಗ್ರಿಗೆ ಹೋಗುವವರ ಪ್ರಮಾಣ ಇದೆಯಲ್ಲ, ಅದು 19.2 ಇದೆ. ಇದನ್ನು ನಾವು ಅವಲೋಕಿಸಬೇಕು. 3, ಆರೋಗ್ಯ ಅಂತ ವಿಷಯ ತಗೊಂಡಾಗ ಸಾಕಷ್ಟು ವಿಷಯಗಳಿದ್ದಾವೆ, ಆದ್ರೆ ಸಮಯದ ತುಂಬಾ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೀನಿ. 10,000 ಜನಕ್ಕೆ ಎಷ್ಟು ಹಾಸಿಗೆಗಳು ಅನ್ನೋದ್ರ ಮೇಲೆ ಆರೋಗ್ಯವನ್ನು ತೀರ್ಮಾನ ಮಾಡಲಾಗ್ತದೆ. ಆದ್ರೆ 2013ರಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 10,000 ಜನಕ್ಕೆ ಎಷ್ಟು ಸರ್ಕಾರಿ ಬೆಡ್ಸ್, ಹಾಸ್ಪಿಟಲ್ ಬೆಡ್ಸ್ ಇದ್ವೋ, 2024ರಲ್ಲಿ ಆ ಹಾಸ್ಪಿಟಲ್ ಬೆಡ್ಗಳ ಸಂಖ್ಯೆ ಇನ್ನೂ ಕಡಿಮೆ ಆಗಿದೆ. ಇಂತಹ ಲಕ್ಷಾಂತರ ಡಾಟಾಸ್ಗಳನ್ನು ನಾವು ಕೊಡಬಲ್ವಿ. ಸೊ ಇದಕ್ಕೆ ಕಾರಣ ಏನಂದ್ರೆ, ಮೊಟ್ಟ ಮೊದಲನೇದಾಗಿ ನಾವು ಓದಲ್ಲೆಲ್ಲ ಎಲ್ಲರೂ ಕೇಳ್ತಾರೆ, ನೀವು ರಾಜಕಾರಣಿಗಳನ್ನು ಯಾಕೆ ಟೀಕೆ ಮಾಡಲ್ಲ, ಅವ್ರನ್ನ ಯಾಕೆ ಬೈಯಲ್ಲ, ಇವ್ರ ಇದೆಲ್ಲ ಆಗೋಗಿದೆ. ಆದ್ರೆ ಮೊದಲು ಎಲ್ಲಿವರೆಗೂ ನಮ್ಮ ಸ್ಟೂಡೆಂಟ್ಸ್ ಇಲ್ಲಿ ಕೂತವರು 371 ಅನ್ನೋದು ನಿಮ್ಗೆ ಪ್ರಿಯಾರಿಟಿ ಆದಾಗ, ಅದೇ ನಮ್ಮ ರಾಜಕಾರಣಿಗಳು ನಮ್ಮ ಹತ್ರ ಬಂದಾಗ ನಿಮ್ಮೆಲ್ಲ ವೈಯಕ್ತಿಕ ಏನು ಬೇಡಿಕೆಗಳಿರ್ತವೆ ಅದರ ಜೊತೆಗೆ 371 ಸೇರಿಸಿದಾಗ ಬಹುಶಃ ಏನಾದರೂ ಬದಲಾವಣೆಗಳನ್ನು ಕಾಣಬಹುದು.
ವಿರೋಧ ಮಾಡ್ತಕ್ಕಂತ ಮನಸ್ಥಿತಿ ಈ ರಾಜ್ಯದಲ್ಲಿ ಬೆಳೀತಾ ಇದೆ. ಇವತ್ತು ಬೆಳೆದಿಲ್ಲದು, 2024ರಲ್ಲಿ ಬೆಳೆದಿಲ್ಲ, ಇದು 2014ರಿಂದನೇ ಬೆಳವಣಿಗೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ಕೂಡ ಕೊಡ್ತೇವೆ. ಆದ್ರೂ ಕೂಡ ಅವ್ರು ಹೋಗಿ ಹೈಕೋರ್ಟ್ ನಲ್ಲಿ ಸ್ಟೇ ತಗೊಂಡ್ರು. ಅವ್ರದ್ದು ನೋಡಿ, ಅದೇ ವರ್ಷ JSS medical college ಮೈಸೂರಿನವರು ಕೂಡ ಬೆಂಗಳೂರು ಹೈಕೋರ್ಟ್ ನಲ್ಲಿ ಸ್ಟೇ. ಆರ್ಟಿಕಲ್ 371J ಸಮರ್ಪಕವಾಗಿ ಅನುಷ್ಠಾನ ಆಗಬೇಕು. ಸಂವಿಧಾನ ವಿರೋಧಿ ಸಂಘಗಳನ್ನ ನಿಷೇಧ ಮಾಡಬೇಕು ಅಂತ ಹೇಳಿ ಎಲ್ಲಾ ಜಿಲ್ಲೆಗಳಲ್ಲಿ ಕಳೆದ 2 ತಿಂಗಳಿಂದ ನಿರಂತರ ಪ್ರತಿಭಟನೆ ನಡೀತಾ ಇದೆ. ಯಾರೋ ಕಿಡಿಗೇಡಿಗಳು ಹತ್ತಿಸಿದ ಬೆಂಕಿಯಿಂದ ಇಡೀ ಕಲ್ಯಾಣ ಕರ್ನಾಟಕದ ಜನತೆ ಇವತ್ತು ಎಚ್ಚೆತ್ತು ರಸ್ತೆಗೆ ಬರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈಗ 371J ಅನುಷ್ಠಾನ ಆಗಿ ಒಂದು ದಶಕ ಆಗಿದೆ. 2013ರಿಂದ ಇಲ್ಲಿವರೆಗೂ ಒಂದು ದಶಕದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಈ ಭಾಗದಲ್ಲಿ ಕಂಡಿದ್ದೇವೆ. ಒಂದು ವರ್ಷದಲ್ಲಿ ಸುಮಾರು ಕಳೆದ ವರ್ಷ 1326 ಮೆಡಿಕಲ್ ಸೀಟ್ಗಳನ್ನ ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳು ಪಡೆದಿದ್ದಾರೆ.
ಒಂದೇ ವರ್ಷದಲ್ಲಿ ಕಳೆದ ಒಂದು ದಶಕದಲ್ಲಿ 8,500 ಮೆಡಿಕಲ್ ಸೀಟನ್ನು ನಾವು ಪಡೆದಿದ್ದೇವೆ. ಬೆಂಗಳೂರು RV engineering ಕಾಲೇಜಿನಲ್ಲಿ ನಮಗೆ ಒಂದು ಸೀಟ್ ಕೊಡ್ತಾ ಇರಲಿಲ್ಲ ಹಿಂದ, ಈಗ 68 ಸೀಟ್ ಈ ವರ್ಷ ನಮಗೆ ಸೀಟ್ ಮ್ಯಾಟ್ರಿಕ್ಸ್ ನಲ್ಲಿ ಬಿಟ್ಟಿದ್ದಾರೆ. Top engineering college in Karnataka ಅಂದ್ರೆ RV engineering college ಅಂತೀವಿ. ಅಲ್ಲಿ ನಮಗೊಂದು ಸೀಟ್ ಕೊಡ್ತಿದ್ದಿಲ್ಲ, ಪೇಮೆಂಟ್ ಸೀಟ್ ಇದ್ದವರು ಎಲ್ಲ ತಗೊಳ್ತಿದ್ರು, ನಮಗೆ ಯಾರಿಗೂ ಸಿಗ್ತಾ ಇರಲಿಲ್ಲ. ಹಾಗಾಗಿ ಕಳೆದ ಒಂದು ದಶಕದ 371J ಕಾರಣಕ್ಕಾಗಿ ನಮಗೆ ಬದಲಾವಣೆಯ ದಾರಿ ಬಿಚ್ಚಿಕೊಂಡಿದೆ, ಬದಲಾವಣೆ ಆಗ್ತಾ ಇದೆ. ವ್ಯವಸ್ಥೆಯಲ್ಲಿ ಎಲ್ಲಾ ರೋಗಗಳಿಗೂ ಕೂಡ ಮದ್ದಿದೆ, ಹೊಟ್ಟೆ ಕಿಚ್ಚಿಗೆ ಮದ್ದು ಅಂತ ಇರೋದಿಲ್ಲ. ರಾಜ್ಯದ ಇತರೆ ಪ್ರದೇಶದ ಜನರಿಗೆ ಹೊಟ್ಟೆ ಕಿಚ್ಚು ಪ್ರಾರಂಭ ಆಗಿದೆ. ಏನಂದ್ರೆ ನಮ್ಮ ಮಕ್ಕಳು, ಕಲ್ಯಾಣ ಕರ್ನಾಟಕದ ಮಕ್ಕಳು ಮೆಡಿಕಲ್ ಸೀಟ್ಗಳನ್ನ ಪಡಿತಾ ಇದ್ದಾರೆ, ಇಂಜಿನಿಯರಿಂಗ್ ಸೀಟ್ಗಳನ್ನ ಪಡಿತಾ ಇದ್ದಾರೆ. ನೇಮಕಾತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಟಾಪ್ 10 ನಲ್ಲಿ 5ರಿಂದ 10 ಜನ ಅದರಲ್ಲಿ 3ರಿಂದ 4 ಜನ ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕದಿಂದ ಮೆರಿಟ್ಲಿಂದ ಆಯ್ಕೆ ಆಗ್ತಾ ಇದ್ದಾರಲ್ಲ, ಆ ಮೆರಿಟ್ಲಿಂದ ಏನು ರಾಜ್ಯದ ಇತರೆ ಹುದ್ದೆಗಳಿಗೆ ನಮ್ಮ ಮಕ್ಕಳು ಆಯ್ಕೆ ಆಗ್ತಾ ಇದ್ದಾರೆ, ನಮ್ಮ ಯುವಕರ ಆಯ್ಕೆ ಆಗ್ತಾ ಇದ್ದಾರೆ, ಅದನ್ನ ಅವರು ವಿರೋಧ ಮಾಡ್ತಾ ಇದ್ದಾರೆ. ಸಿಂಪಲ್ ಇದೆ, ನಾವು ಇಡೀ ದೇಶದಲ್ಲಿ ಸಂವಿಧಾನ ಜಾರಿಯಾದಾಗಲಿಂದ ಇಲ್ಲಿವರೆಗೂ ಕೂಡ ಯಾವುದೇ ನೇಮಕಾತಿ ನಡೆದ್ರೆ ಆ ನೇಮಕಾತಿಗೆ ನಾನು ಅರ್ಜಿ ಸಲ್ಲಿಸಿದ್ರೆ, ಯಾವುದೇ ಮೀಸಲಾತಿ ಕೋರಿ ಅರ್ಜಿ ಸಲ್ಲಿಸಿದ್ರೆ, ನನ್ನ ಮೆರಿಟ್ ಚೆನ್ನಾಗಿದ್ರೆ ನನಗೆ ಜನರಲ್ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಾರೆ. ಇದು ನಿಯಮ, ಈ ದೇಶದಲ್ಲಿ ಜಾರಿಯಲ್ಲಿರುವಂತಹ ನಿಯಮ. ಯಾವುದೇ ಮೀಸಲಾತಿ, ನಾನು ಕನ್ನಡ ಮಾಧ್ಯಮ ಮೀಸಲಾತಿ ಕೋರ್ಲಿ, ನಾನು ಗ್ರಾಮೀಣ ಮೀಸಲಾತಿ ಕೋರ್ಲಿ, 2B ಕೋರ್ಲಿ, 3B ಕೋರ್ಲಿ, ಯಾವುದೇ ಮೀಸಲಾತಿ ಕೋರಿದ್ರು ಕೂಡ ನನಗೆ ಅರ್ಹತೆ ಇದ್ದು ಮಾರ್ಕ್ಸ್ ಚೆನ್ನಾಗಿದ್ರೆ ನನಗೆ ಮೆರಿಟ್ ನಲ್ಲಿ ಆಯ್ಕೆ ಮಾಡ್ತಕ್ಕಂಥದ್ದು ನಿಯಮ ಈ ದೇಶದಲ್ಲಿ ಜಾರಿ ಇದೆ. ಆದ್ರೆ ಈ ವಿರೋಧಿಗಳು, ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳು ಆರ್ಟಿಕಲ್ 371J ಅಂತ ಹೇಳಿ ಮೀಸಲಾತಿ ಕೋರಿದ್ದಕ್ಕಾಗಿ ಆ ವಿದ್ಯಾರ್ಥಿಗಳು, ಅಭ್ಯರ್ಥಿಗಳು ಜನರಲ್ ಮೆರಿಟ್ ನಲ್ಲಿ, ಅಂದ್ರೆ ಮಿಕ್ಕುಳಿದ ವೃಂದ ಕಲ್ಯಾಣ ಕರ್ನಾಟಕದ ಹೊರತುಪಡಿಸಿದ ಹುದ್ದೆಗಳಿಗೆ ಮೆರಿಟ್ ನಲ್ಲಿ ಆಯ್ಕೆ ಆದರೆ ವಿರೋಧ ಮಾಡ್ತಕ್ಕಂಥ ಮನಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ.
ಧನರಾಜ್ ಅವರು ಬಹಳ ಅದ್ಭುತವಾಗಿ ಬಹಳಷ್ಟು ವಿಷಯಗಳನ್ನ ಅವರು ತಮಗೆಲ್ಲ ತಿಳಿಸಿದ್ದಾರೆ. ವಿಶೇಷವಾಗಿ ರಜಾಕ್ ಉಸ್ತಾದ್ ಅವರು ಬಹಳ ಗಂಭೀರವಾಗಿರುವಂತಹ ವಿಚಾರಗಳೆಲ್ಲದನ್ನು ಕೂಡ ತಮಗೆಲ್ಲ ಕೂಡ ಮನದಟ್ಟು ಮಾಡಿದ್ದಾರೆ. ಹಾಗಾಗಿ ಹೋರಾಟ, ಯಾಕೆಂದ್ರೆ ಇವತ್ತು ನಾನು ರಜಾಕ್ ಉಸ್ತಾದ್ ಅವರು ಬಹಳ ಅದ್ಭುತವಾಗಿ ಹೇಳಿದ್ರು. ಅವರು ಇವತ್ತು 8% ರಿಸರ್ವೇಶನ್ ಯಾಕೆ ನಮಗೆ ಇಡೀ ಕರ್ನಾಟಕ ರಾಜ್ಯದ ಪಾಪ್ಯುಲೇಷನ್ ಅಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಾವು 20% ಜನಸಂಖ್ಯೆ ಇರೋ ಟೈಮ್ನಲ್ಲಿ 8ರ ಬದಲು 20% ಕೊಡಬೇಕು ಅಂತೇಳಿ ಇವತ್ತು ನಾವು ಹೋರಾಟ ಮಾಡಬೇಕಾಗಿದೆ ಬಂಧುಗಳೇ. ಇವತ್ತು ಇಲ್ಲಿ ವಿಶೇಷವಾಗಿ ಇವತ್ತು ನನ್ನ ಸ್ನೇಹಿತರೆಲ್ಲರೂ ಕೂಡ ಹೇಳ್ತಾ ಇದ್ರು, ಇವತ್ತದು ಬಿಜೆಪಿ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಆದ್ರೆ ಯಾರೇ ಅಧಿಕಾರಕ್ಕೆ ಬಂದರೂ ಕೂಡ ಇದುವರೆಗೆ ಕೂಡ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಒಂದು ವಿಚಾರದಲ್ಲಿ ಇವತ್ತು ಒಳ್ಳೆ ನಿರ್ಣಯಗಳನ್ನ ತಗೊಳ್ಳೋದ್ರಲ್ಲಿ ವಿಫಲರಾಗ್ತಾ ಇದ್ದಾರೆ ಅಂತೇಳಿ ಇವತ್ತು ನಮ್ಮ ಉಸ್ತಾದ್ ಅವರು ಹೇಳಿದ್ದಾರೆ. ಹಾಗಾಗಿ ನಾನು ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಅವರ ಜೊತೆಯಲ್ಲಿ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ಜೊತೆಯಲ್ಲಿ ಕೂಡ ಇವತ್ತು ಇಡೀ ಕಲ್ಯಾಣ ಕರ್ನಾಟಕ ಭಾಗದ ಶಾಸಕರೆಲ್ಲರೂ ಕೂಡ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡ ಇವತ್ತು ಅವರ ಜೊತೆಯಲ್ಲಿ ಅವರ ಮನವೊಲಿಸಿ ನಮಗೆ ಸಿಗಬೇಕಾಗಿರುವಂತಹ ಒಂದು ನ್ಯಾಯ ಸಿಗಬೇಕು ಅಂತೇಳಿ ಇವತ್ತು ನಾವೆಲ್ಲರೂ ಕೂಡ ಇವತ್ತು ಹೋರಾಟ ಮಾಡಬೇಕಾಗಿದೆ.
ಮಾನ್ಯ ಶಾಸಕರು ಇಲ್ಲಿದ್ದಾರೆ, ಹೋರಾಟ ಮಾಡುವಂತ ಮನೋಭಾವನೆ ಅವರಲ್ಲಿದೆ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ, ಇವತ್ತು ಕೆಇಟಿ ಇವತ್ತು ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಯಲ್ಲಿ ಆಗಬೇಕನ್ನುವಂತ ಮಾತನ್ನು ಹೇಳಿದ್ದಾರೆ. ಇದು ಬಹಳ ಮುಖ್ಯ ಅನ್ನುವಂಥ ಮಾತನ್ನು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಾನು ರಜಾಕ್ ಉಸ್ತಾದ್ ಅವರ ಮೇಲಿಂದ ಮೇಲೆ ಫೋನ್ ಮಾಡ್ತಾ ಇದ್ದೆ, ಯಾಕೆಂದ್ರೆ ಅವರು ಸಾಕಷ್ಟು ಆ ವಿಷಯದಲ್ಲಿ ಸಾಕಷ್ಟು ವಿಷಯ ಪರಿಣಿತರು, ಜೊತೆಗೆ ವೈಜನಾಥ್ ಪಾಟೀಲ್ ಜೊತೆಗೆ ಸಾಕಷ್ಟು ಹೋರಾಟವನ್ನು ಮಾಡಿದವರು ರಜಾಕ್ ಉಸ್ತಾದ್ ಅವರು, ರಾಘವೇಂದ್ರ ಕುಷ್ಟಿಯವರು ಅನ್ನುವಂಥ ಮಾತನ್ನು ಸಹಿತ ಹೇಳಲೇಬೇಕಾಗ್ತದೆ. ಆದ ಕಾರಣ ಆದಷ್ಟು ಬೇಗನೆ ನಮ್ಮ ಭಾಗದ ವಿದ್ಯಾರ್ಥಿಗಳಿಗೆ ಅದರಲ್ಲೂ ಸರಿಯಾದ ರೀತಿಯಲ್ಲಿ 371J ಅನುಷ್ಠಾನ ಆಗಬೇಕು ಸಮರ್ಪಕವಾಗಿ. ಯಾಕೆಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿ ಅನ್ಯಾಯ ಆಗಬಾರ್ದು ಮತ್ತು ವಿಶೇಷವಾಗಿ ನೌಕರಿಯಲ್ಲಿ ಯಾವುದೇ ರೀತಿಯಲ್ಲಿ ಪ್ರಮೋಷನ್ ಬಂದಾಗ ನಮ್ಮ ಭಾಗದ ಜನರಿಗೆ ಹೆಚ್ಚಿನ ಅನುಕೂಲತೆ ದೊರೆಯಬೇಕನ್ನುವಂಥ ದೃಷ್ಟಿಯಿಂದ 371J ಆಗಿದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.